ಮಾನಸಿಕವಾಗಿ ಒತ್ತಡಕ್ಕೊಳಗಾದಾಗ ವ್ಯಕ್ತಿ ಅದು ದೈಹಿಕವಾಗಿ ಯಾವ ಥರ ಪರಿಣಾಮ ಬೀರುತ್ತೆ ಅಂತ ಹೇಳೋದಕ್ಕೆ ಉದಾಹರಣೆ ಅಂದರೆ ಈ ಡಯಾಬಿಟಿಸ್ ಮತ್ತು ಹೈಪರ್ ಟೆನ್ಷನ್. 90ರ ಮೇಲೆ ಹೋಯ್ತು ಡಯಾಸ್ಟೋಲಿಕ್ ಬ್ಲಡ್ ಪ್ರೆಷರ್ ಅಂತ ಹೇಳಿದಾಗ ಅದನ್ನು ನಿಯಂತ್ರಿಸೋದು ಅವನ ಕಡೆಯಿಂದ ಆಗ್ಲಿಕ್ಕಾಗಲ್ಲ. ಹೈಪರ್ ಟೆನ್ಷನ್ ಜಾಸ್ತಿ ಆದಷ್ಟು ಬ್ರೈನ್ ಮೇಲೆ ಎಫೆಕ್ಟ್ ಆಗಿ ಸ್ಟ್ರೋಕ್ ಆಗ್ಬೋದು, ಪಾರ್ಶ್ವವಾಯು ಅಂತ ಏನು ಹೇಳ್ತೀವಿ ಅಥವಾ ಲಕ್ವ ಅಂತ ಏನು ಹೇಳ್ತೀವಿ, ಅದು ರಿಸ್ಕ್ ಫ್ಯಾಕ್ಟರ್ಸ್ ಅಂದರೆ ಯಾರೆಲ್ಲ ಈ ಹೈಪರ್ ಟೆನ್ಷನ್ಗೆ ಒಳಗಾಗಬಹುದಾದಂಥ ವ್ಯಕ್ತಿಗಳು.
ನಮಸ್ಕಾರ, welcome to GSS Maadhyama. ನಮ್ಮ ಮಾಧ್ಯಮದ ವೀಕ್ಷಕರೆಲ್ಲರೂ, ಅವರಿಗೆ ಸಂಬಂಧಪಟ್ಟ ಪ್ರೀತಿ ಪಾತ್ರರೆಲ್ಲರೂ ಆರೋಗ್ಯವಾಗಿರಬೇಕು, ಖುಷಿಯಾಗಿರಬೇಕು ಅನ್ನೋದೇ ನಮ್ಮ ಇಚ್ಛೆ, ಆಶಯ ಕೂಡ. ಹಾಗಾಗಿನೇ if you observe, GSS ಮಾಧ್ಯಮದಲ್ಲಿ ನಾವು ಹೆಲ್ತ್ಗೆ ಸಂಬಂಧಪಟ್ಟ ಸುಮಾರು ಎಪಿಸೋಡ್ಸ್ಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ಅದು ಎಲ್ಲ ಪ್ರಕಾರಗಳಲ್ಲೂ, ಇಂಥದ್ದೇ ಅಂತಿಲ್ಲ, ಆಯುರ್ವೇದ ಇರ್ಬೋದು, ನ್ಯಾಚುರೋಪತಿ ಇರ್ಬೋದು, ನಾಟಿ ವೈದ್ಯಕೀಯ ಪದ್ಧತಿ ಇರಬಹುದು, ಮನೆ ಮದ್ದುಗಳಿರ್ಬೋದು, ಆಯುರ್ವೇದ ಪಾನೀಯ ಇರ್ಬೋದು, ಏನೇನು ಪ್ರಕಾರಗಳು ಸಾಧ್ಯವೋ ತರಲಿಕ್ಕೆ ನಮಗೆ ರಿಸೋರ್ಸ್ ಪರ್ಸನ್ ಸಿಕ್ಕಿದ ಹಾಗೆ ಹಾಗೆ ಅಷ್ಟೆಲ್ಲ ವಿಚಾರಗಳನ್ನ ನಿಮ್ಮ ಮುಂದೆ ತೆರೆದಿಟ್ಟಿದ್ದೀವಿ. So that you have the better option to choose. ನಾನು ಯಾವ ಮೆಥಡಾಲಜಿನ ತೊಗೊಳ್ಬೋದು, ನಾನು ಯಾವುದರಲ್ಲಿ ಗುಣಮುಖರಾಗ್ಬೋದು, ಅಥವಾ ಬರದೇ ಇರೋ ಹಾಗೆ ನನ್ನ ಲೈಫ್ ಸ್ಟೈಲ್ನ ಎಷ್ಟು ಚೆನ್ನಾಗಿ ಇಟ್ಕೊಳ್ಬೋದು. ಈ ನಿಟ್ಟಿನಲ್ಲಿ GSS ಮಾಧ್ಯಮ ಇವತ್ತು ಹೆಲ್ತ್ ಸೀರೀಸ್ನಲ್ಲಿ ಒಂದು ವಿಶೇಷವಾದಂತಹ ಡಾಕ್ಟರ್ ನಮ್ಮ ಜೊತೆಗಿದ್ದಾರೆ. ಒಂದು ಹೊಸ ಹೊಸ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಈಗಾಗಲೇ ಒಬ್ಬರು ಡಾಕ್ಟರ್ ಮಾತಾಡಿದ್ದಾರೆ. ನ್ಯಾಚುರೋಪತಿ, ಪ್ರಕೃತಿ ಚಿಕಿತ್ಸೆ, ಇದರ ಅಪ್ರೋಚ್ ಟುವರ್ಡ್ಸ್ our health ಏನಿರಬಹುದು ಅಂತ ಇವತ್ತು ನಾವು ಡಿಸ್ಕಸ್ ಮಾಡೋಣ. ಹೈಪರ್ ಟೆನ್ಷನ್, ಅಧಿಕ ರಕ್ತದೊತ್ತಡ, ಇದನ್ನ ಹೇಗೆ ಕ್ಯೂರ್ ಮಾಡ್ಕೊಳ್ಬೋದು, ಪ್ರಿವೆಂಟಿವ್ ಮೆಷರ್ಸ್ ಏನು, ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಏನು, ಡೂಸ್ ಆ್ಯಂಡ್ ಡೋಂಟ್ಸ್ ಏನು, ಅತಿಯಾದರೆ ಏನಾಗುತ್ತಪ್ಪ, ನ್ಯಾಚುರೋಪತಿ ಹೇಗಪ್ಪ ಇರುತ್ತೆ, ಆ ಟ್ರೀಟ್ಮೆಂಟ್ಗಳು ಹೆಂಗಿರುತ್ತಪ್ಪ, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡೋದಕ್ಕೆ ಇವತ್ತು ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಸುಮಾ ಅವರು. Naturopathy and Yoga Medical College and Hospital, ಮೈಸೂರಿನ ಮೇಟಗಳ್ಳಿ ಹತ್ರ ಇದೆ ನೇಚರ್ ಕ್ಯೂರ್ ಹಾಸ್ಪಿಟಲ್. ಇದರ ವಿಶೇಷತೆ ಏನಪ್ಪ ಅಂದರೆ, ಕಳೆದ ಎಪಿಸೋಡ್ನಲ್ಲಿ ನಮಗೆ ಮತ್ತೊಬ್ಬರು ಡಾಕ್ಟರ್ ಹೇಳಿದ್ದಾರೆ, ಮೆಡಿಸಿನ್ನೇ ಇಲ್ಲ. ತುಂಬ ಇಂಪಾರ್ಟೆಂಟ್ ಅಲ್ವಾ? ಎಸ್, ಮೆಡಿಸಿನ್ ತಗೊಂಡ್ರೆ ಸೈಡ್ ಎಫೆಕ್ಟ್ಸ್ ಇರುತ್ತೆ, ಜಾಸ್ತಿ ಡೋಸ್ ಆದರೆ ಹಾಗಾಗುತ್ತೆ, ಕಮ್ಮಿ ಡೋಸ್ ಆದರೆ ಹಿಂಗಾಗುತ್ತೆ, ಅದರಿಂದ ಸೈಡ್ ಎಫೆಕ್ಟ್ ಬೇರೆ ಸೆಲ್ಸ್ಗಳ ಮೇಲೆ ಹಿಂಗಾಗುತ್ತೆ, ತಂತೆ ಕಂತೆಗಳು ಬೇಕಾದಷ್ಟು ಕೇಳಿ ಹೆದರಿದೀವಿ ನಾವು. ಈ ಒಂದು ಮೆಥಡ್ ಆಫ್ ಟ್ರೀಟ್ಮೆಂಟಲ್ಲಿ ಮೆಡಿಸಿನ್ ಇಲ್ಲ, ಆದರೆ ಟ್ರೀಟ್ಮೆಂಟ್ ಖಂಡಿತ ಇದೆ, ಹೀಲಿಂಗ್ ಇದೆ, ಅದರ ಪವರ್ ಆಗಿದೆ. ಹಾಗಿದ್ರೆ ಡಾಕ್ಟರ್ ಸುಮಾ ಅವರಲ್ಲಿ ಇವತ್ತು ಹೈಪರ್ ಟೆನ್ಷನ್ ಬಗ್ಗೆ ನಾವು ತಿಳ್ಕೊಳ್ಳೋಣ. First let's welcome her. Doctor ನಮಸ್ತೆ, ಹೇಗಿದ್ದೀರಾ ಡಾಕ್ಟ್ರೆ?
ನಮಸ್ತೆ, ಆರಾಮ್.
Great. Naturopathy and yoga goes hand in hand. ಈ ಒಂದು ಅಧಿಕ ರಕ್ತದೊತ್ತಡ ಅಥವಾ ಹೈಪರ್ ಟೆನ್ಷನ್ ಅಂತ ಏನು ಹೇಳ್ತೀವಿ, ಅದು ಆಲ್ಮೋಸ್ಟ್ ಹೇಳೋದಕ್ಕೆ ತುಂಬ ಅನ್ಫಾರ್ಚುನೇಟ್, ಬಟ್ ಈ ಡಯಾಬಿಟೀಸು, BP ಮನೆ ಮನೆ ಕತೆ. ನಾನು ಕಳೆದ ಎಪಿಸೋಡಲ್ಲಿ ಇದೇ ಪದ ಯೂಸ್ ಮಾಡಿದ್ದೆ, because that suits very well. ಎಲ್ಲ ಒಂದು 10 ಮನೆ ತೊಗೊಂಡ್ರೆ ಒಂದು 7 ಮನೇಲಿ ಏನಾದ್ರು ಒಂದು ಎರಡರಲ್ಲಿ ಒಂದು ಸಮಸ್ಯೆ ಇರೋದು ಗ್ಯಾರಂಟಿ, ಅಷ್ಟು ಕಾಮನ್ ಆಗಿಬಿಟ್ಟಿದೆ. ಹಾಗಾಗಿ ಇದ್ರ ಬಗ್ಗೆ ನಾವು ತಿಳಿಸ್ಕೊಡೋದು, ಅದರಲ್ಲೂ ನ್ಯಾಚುರೋಪತಿ ಅಥವಾ ನೇಚರ್ ಕ್ಯೂರ್ ಅನ್ನುವಂಥದ್ದು ಹೇಗೆ ಕ್ಯೂರ್ ಮಾಡುತ್ತೆ ಅನ್ನೋ ಕುತೂಹಲ, ಪ್ರಶ್ನೆಗಳು ನನ್ನದು, ನನ್ನ ಜೊತೆಗೆ ನಮ್ಮ ಆಡಿಯನ್ಸ್ದು. ಸೊ ಹೇಳಿ, ಈ ಒಂದು ಹೈಪರ್ ಟೆನ್ಷನ್ಗೆ ಏನು ನ್ಯಾಚುರೋಪತಿ ಹೇಗೆ ಅಪ್ರೋಚ್ ಕೊಡುತ್ತೆ ಅಂತ.
ಖಂಡಿತ. ಈಗ ಮೊದಲನೇದಾಗಿ ನಾನು ಹೇಳಬೇಕಂತಂದರೆ ಅಧಿಕ ರಕ್ತದೊತ್ತಡ ಅಥವಾ ಹೈಪರ್ ಟೆನ್ಷನ್ ಅಂತ ಏನು ಹೇಳ್ತೀವಿ.
ಕರೆಕ್ಟು.
ಸೊ ಇದೇನಾಗುತ್ತೆ ಅಂದರೆ ಸರ್ವೇ ಸಾಮಾನ್ಯ ಈಗ, ಏಕೆಂದರೆ ಈಗ ಎಲ್ಲರ ಜನರ ಜೀವನನೂ ಒಂದು ರೀತಿಯಾದ ಒಂದಲ್ಲ ಒಂದು ರೀತಿಯಾದ ಒತ್ತಡದಲ್ಲೇ ಇರುತ್ತೆ.
ಕರೆಕ್ಟು
ಸೊ ಮಾನಸಿಕವಾಗಿ ಒತ್ತಡಕ್ಕೊಳಗಾದಾಗ ವ್ಯಕ್ತಿ ಅದು ದೈಹಿಕವಾಗಿ ಯಾವ ಥರ ಪರಿಣಾಮ ಬೀರುತ್ತೆ ಅಂತ ಹೇಳೋದಕ್ಕೆ ಉದಾಹರಣೆ ಅಂದರೆ ಈ ಡಯಾಬಿಟಿಸ್ ಮತ್ತು ಹೈಪರ್ ಟೆನ್ಷನ್ ಎರಡೂ.
ಕರೆಕ್ಟು ಕರೆಕ್ಟು. ಆ ಸ್ಟ್ರೆಸ್ ಬಾಡಿ ಮೇಲೆ ಫಿಸಿಕಲಿ ಎಫೆಕ್ಟ್ ಮಾಡುತ್ತೆ.
ಖಂಡಿತವಾಗ್ಲೂ ನಿಮ್ಮ ದೈಹಿಕ ಆರೋಗ್ಯ ನಿಮ್ಮ ಮಾನಸಿಕ ಆರೋಗ್ಯದ ಮೇಲೆ ಅವಲಂಬಿತವಾಗಿರುತ್ತೆ.
Correct correct.
ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಒಂದು. ಇನ್ನು ಹೈಪರ್ ಟೆನ್ಷನ್ ಬಗ್ಗೆ ನಾನು ಹೇಳೋದಾದರೆ ಎಲ್ರಿಗೂ ಗೊತ್ತೇ ಇರುತ್ತೆ ಆ್ಯಕ್ಚುಲಿ. ಒಂದು ಆಗಲೇ ಹೇಳ್ದಂಗೆ ಅಧಿಕ ರಕ್ತದೊತ್ತಡ ಅಂದರೆ ನಮ್ಮ ಆರ್ಟ್ರೀಸಲ್ಲಿ ಪ್ರೆಷರ್ ಜಾಸ್ತಿ ಆದಾಗ ಏನಾಗುತ್ತೆ, ಅದನ್ನು ನಾವು ಬ್ಲಡ್ ಪ್ರೆಷರ್ ಅಂತ ಹೇಳ್ತೀವಿ. ಪ್ರೆಷರ್ ನಾರ್ಮಲ್, ಈಗ ನಾರ್ಮಲ್ ಅಂತ ಹೇಳುವಾಗ ಅಧಿಕ ರಕ್ತದೊತ್ತಡ ಅಂತ ಹೇಳೋದಾದರೆ ನಾರ್ಮಲ್ ಯಾವುದಾಗಾದರೆ, ಸೊ ನಾರ್ಮಲ್ ಎಲ್ರಿಗೂ ಗೊತ್ತಿರೋ ಹಂಗೆ 120ರಿಂದ 90 ಅಂತ, ಅಥವಾ 120/80 ಅಂದರೆ 120 ಅಂದರೆ systolic blood pressure, diastolic blood pressure 80 ಅಂತ ಹೇಳ್ತೀವಿ.
ಕರೆಕ್ಟು. okay.
120ಯಿಂದ 130 ಅಥವಾ 90 ತನಕನೂ ಮನುಷ್ಯ ಮ್ಯಾನೇಜ್ ಮಾಡ್ಬೋದು. ಅಂದರೆ ಅವನ ಒಂದು ಹೆಲ್ತ್ ಸ್ಟೇಟಸ್ನ he can manage it.
ಓಕೆ Okay.
140ರ ಮೇಲೆ ಹೋಯಿತು ಅಥವಾ 90ರ ಮೇಲೆ ಹೋಯಿತು ಡಯಾಸ್ಟೋಲಿಕ್ ಬ್ಲಡ್ ಪ್ರೆಷರ್ ಅಂತ ಹೇಳಿದಾಗ ಅದನ್ನು ನಿಯಂತ್ರಿಸೋದು ಅವನ ಕಡೆಯಿಂದ ಆಗ್ಲಿಕ್ಕಾಗಲ್ಲ. ಆವಾಗ he has to go to for hospital, ಹಾಸ್ಪಿಟಲ್ಗೆ ಹೋಗಲೇಬೇಕು.
ಡಾಕ್ಟರ್ನ ಕಾಣಬೇಕು.
ಸೊ ಕಾಣಲೇಬೇಕಾಗತ್ತೆ ಒಂದು. ಸೊ ಡಾಕ್ಟರ್ನ ಕಾಣಲೇಬೇಕಾಗತ್ತೆ ಅಂತ ಹೇಳುವಾಗ ಸೊ ಎಲ್ಲಿಗೆ ಹೋಗ್ಬೇಕು ಅವರು?
ಓಕೆ.
ಸೊ ಆಲ್ಮೋಸ್ಟ್ ಎಲ್ಲ ಅಲೋಪತಿ ಮೆಡಿಕೇಶನ್, ಅಲೋಪತಿ ಹಾಸ್ಪಿಟಲ್ಸ್ಗೆ ಹೋಗ್ತಾರೆ.
ಕರೆಕ್ಟು.
ಸೊ ಅದು ತಪ್ಪು ಅಂತ ಖಂಡಿತವಾಗ್ಲೂ ನಾವು ಹೇಳೋದಿಲ್ಲ.
ಖಂಡಿತ
ಯಾವಾಗ ನಮ್ಮ ಕೈಯಿಂದ ನಮ್ಮ ದೇಹದ ನಿಯಂತ್ರಣ ಸಾಧ್ಯವಾಗಲ್ಲ ಅಂತ ಹೇಳಿದಾಗ ಖಂಡಿತವಾಗ್ಲೂ ನಮಗೆ ವೈದ್ಯರ ಒಂದು ಸಹಾಯ ಆಸರೆ ಬೇಕಾಗೇ ಬೇಕಾಗತ್ತೆ.
ಇಂಟರ್ವೆನ್ಷನ್ ಬೇಕಾಗತ್ತೆ. ಖಂಡಿತ
ಸೊ ಆದರೆ ಯಾವ ಒಂದು ಸಿಸ್ಟಮ್ ಆಫ್ ಮೆಡಿಸಿನ್ನ ನಾನು ಚೂಸ್ ಮಾಡ್ತೀನಿ ಅನ್ನೋದು ಅದು ನನ್ನ ಒಂದು ಆಯ್ಕೆ ಆಗಿರುತ್ತೆ.
ಆಯ್ಕೆ ಆಗಿರುತ್ತೆ. ಖಂಡಿತ.
ಎರಡನೇದು, ಈಗ ಹೇಳಿದ್ರಿ ನೀವು ನ್ಯಾಚುರೋಪತಿ ಆ್ಯಂಡ್ ಯೋಗ ಅನ್ನುವಂಥದ್ದು ಬಹಳ ಸರಳ, ಮದ್ದೇ ಇಲ್ಲ, ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇಲ್ಲ, ಖಂಡಿತವಾಗ್ಲೂ ಹೌದು. ಬಟ್ ಅದೇ ರೀತಿ ಇನ್ನೊಂದು ಏನಂತಂದರೆ ಪ್ರತಿಯೊಂದು ಸಿಸ್ಟಮ್ ಆಫ್ ಮೆಡಿಸಿನ್ಸ್ಗೂ ಅದರದೇ ಆದಂಥ ಲಿಮಿಟೇಷನ್ಸ್ ಇರುತ್ತೆ. ಅಂದರೆ ಯಾವ ಕಾಯಿಲೆಯನ್ನು ನಾನು ಗುಣಪಡಿಸಬಹುದು, ಚಿಕಿತ್ಸೆ ಮಾಡಬಹುದು, ಸೊ ಯಾವುದನ್ನು ಮಾಡಬಾರ್ದು ಅನ್ನುವಂಥದ್ದು. ಈಗ ಅಲೋಪತಿಗೆ ಹೋದರೆ ಹೌದು ಮೆಡಿಸಿನ್ಸ್ ಕೊಡ್ತಾರೆ, ಡ್ರಗ್ಸ್ ಕೊಡ್ತಾರೆ, ಎಲ್ಲರಿಗೂ ಗೊತ್ತು ಅಯ್ಯೋ ಡ್ರಗ್ಸ್ ತೊಗೊಂಡು ಟ್ಯಾಬ್ಲೆಟ್ಸ್ ತೊಗೊಂಡಷ್ಟು ಸೈಡ್ ಎಫೆಕ್ಟ್ಸ್ ಜಾಸ್ತಿ ಅಂತ. ಬಟ್ ಅದು 140, 100, 140/100 ಬ್ಲಡ್ ಪ್ರೆಷರ್ ಇದೆ ಅಂತ ಹೇಳಿದ್ರೆ ಅವ್ನು ಟ್ಯಾಬ್ಲೆಟ್ ತಗೊಳ್ಳೇಬೇಕು.
ಹೌದು,
ತಗೊಳ್ಳಿಲ್ಲ ಅಂತಂದರೆ ಅವ್ನು ಮತ್ತೆ ಇನ್ನೇನೋ ಪ್ರಾಬ್ಲಮ್ ಮಾಡ್ಕೊತಾರೆ.
ಪ್ರಾಬ್ಲಮ್ ಆಗುತ್ತೆ.
Problem in the sense the target organs ಅಂತ ಏನು ಹೇಳ್ತೀವಿ, ಈಗ ಕಂಟಿನ್ಯೂಸ್ ಪ್ರೆಷರ್ ಜಾಸ್ತಿನೇ ಇದ್ದು ನಾನು ಅದನ್ನು ಕಂಟ್ರೋಲಿಗೆ ತರ್ತಾ ಇಲ್ಲ ಅಂತಂದರೆ end organs will be affected. End organs ಅಂದರೆ ಯಾವುದೆಲ್ಲ?
I was about to ask you, ಈ BPಯ ರೆಪರ್ಕಷನ್ ಯಾವ್ದು ಯಾವ್ದ್ರ ಮೇಲಾಗುತ್ತೆ?
ಎಂಡ್ ಆರ್ಗನ್ಸ್ ಅಂತ ಹೇಳುವಾಗ ನಾವು ಒಂದು kidney main, sudden renal failure ಆಗ್ಬೋದು, ಹೈಪರ್ ಟೆನ್ಷನ್ ಜಾಸ್ತಿ ಆದಷ್ಟು ಬ್ರೈನ್ ಮೇಲೆ ಎಫೆಕ್ಟ್ ಆಗಿ ಸ್ಟ್ರೋಕ್ ಆಗ್ಬೋದು, ಪಾರ್ಶ್ವವಾಯು ಅಂತ ಏನು ಹೇಳ್ತೀವಿ ಅಥವಾ ಲಕ್ವ ಅಂತ ಏನು ಹೇಳ್ತೀವಿ ಅದು.
ಓಕೆ. ಹೌದು.
ಅಥವಾ ರೆಟಿನೋಪತಿ, ಕಣ್ಣು ಕಳ್ಕೊಳ್ಬಹುದು ಬ್ಲಡ್ ಪ್ರೆಷರ್ ಜಾಸ್ತಿ ಆಗಿ ಆಪ್ಟಿಕ್ ನರ್ವ್ಸಲ್ಲೆಲ್ಲ. ಹೀಗೆ ಹಲವಾರು ಒಂದು ಸ್ಟ್ರೋಕಿಂದ ಹಿಡಿದು ಹಾರ್ಟ್ ಫೇಲ್ಯೂರ್ ಸಹ ಆಗ್ಬೋದು.
Correct.
ಕಂಟಿನ್ಯೂಸ್ ಪ್ರೆಷರ್ ಜಾಸ್ತಿ ಆಗಿ it pressure work pressure on the heart also actually.
Okay okay.
So ಏನಾಗುತ್ತೆ, ಹಾರ್ಟು ಅದಕ್ಕೆ ಇದಾಗುತ್ತೆ, ಹಾರ್ಟ್ ಡಿಸಾರ್ಡರ್ಸ್ ಆಗ್ಬೋದು, ರೀನಲ್ ಡಿಸಾರ್ಡರ್ಸ್ ಆಗ್ಬೋದು, ಅಥವಾ ಬ್ರೈನ್ ಸ್ಟ್ರೋಕ್ ಆಗ್ಬೋದು, ರೆಟಿನೋಪತಿ ನಾನು ಹೇಳ್ದಂಗೆ, ಡೀಪ್ ವೇನ್ ಥ್ರಾಂಬೋಸಿಸ್, ಬೇರೆ ಬೇರೆ ಪೆರಿಫೆರಲ್ ಆರ್ಟರಿ ರೆಸಿಸ್ಟೆನ್ಸ್ ಡೆವಲಪ್ ಆಗ್ಬೋದು. ಸೊ ಕೆಲವೊಂದು ಮೆಡಿಕಲ್ ಟರ್ಮ್ಸ್ನ ಹೇಳಿದ್ರೆ ಅದು ನಿಮ್ಗೆ ಅಷ್ಟು ಡೀಪಾಗಿ ಇದಾಗೋದಿಲ್ಲ.
Correct.
So ಹಾಗಾಗಿ ಎಂಡ್ ಆರ್ಗನ್ಸ್ ಅಂತ ಹೇಳುವಾಗ ನಾವು ಮೇನ್ ಕಿಡ್ನಿ ಯೋಚನೆ ಮಾಡ್ತೀವಿ, ಮತ್ತು ಬ್ರೈನ್ ಮತ್ತು ಹಾರ್ಟ್.
Heart ಯೋಚನೆ ಮಾಡ್ತೀವಿ.
ಸೊ ಅಷ್ಟು ಅತಿರೇಕಕ್ಕೆ ಹೋಗಕ್ಕೆ ಬಿಡದೆ ಇನಿಷಿಯಲಿ you can ಹೇಗೆ ನೀವು ಅದನ್ನು ತಡೆಗಟ್ಕೋಬಹುದು, ಆ ಕಾಂಪ್ಲಿಕೇಶನ್ಸ್ನ ಹೇಗೆ ತಡೆಗಟ್ಕೋಬಹುದು?
ಓಕೆ, ಈ ನ್ಯಾಚುರೋಪತಿ ಅಂತ ಬಂದಾಗ ಯಾವ ರೀತಿಯ ಕಾಂಪ್ಲಿಕೇಶನ್ನಲ್ಲಿ ಬರ್ತಾರೆ ಅಥವಾ ಯಾವ ಥರದ ಪೇಷಂಟ್ಸ್ ನಿಮ್ಮನ್ನು ಅಪ್ರೋಚ್ ಮಾಡ್ತಾರೆ? ಈ ಟ್ರೀಟ್ಮೆಂಟ್ ಯಾವ ಥರದ ಯಾವ ಸ್ಟೇಜಿನ ಪೇಷಂಟ್ಸಿಗೆ ಹೆಲ್ಪ್ ಆಗುತ್ತೆ ಅಂತ?
ಒಳ್ಳೆ ಕ್ವಶನ್ ಇದು. ಯಾಕೆ ಅಂತ ಹೇಳಿದ್ರೆ ನಾನು ಆಗಲೇ ಹೇಳಿದೆ, ಲಿಮಿಟೇಷನ್ಸ್ ಇದೆ ನಮ್ಮ ಸಿಸ್ಟಮ್ ಆಫ್ ಮೆಡಿಸಿನ್ಗೂ.
ಕರೆಕ್ಟ್.
ಸೊ ತೀರಾ ಒನ್ ಬ್ರೈನ್ ಸ್ಟ್ರೋಕ್ ಆಗಿದೆ ಅಥವಾ ರೀನಲ್ ಫೇಲ್ಯೂರ್ ಆಗಿದೆ, ಬನ್ನಿ ನಮ್ಮ ಹತ್ರ ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ಸೊ ಅಂಥ ಪೇಷಂಟ್ಸ್ಗಳು ನಮಗೆ ಬರೋದು ಇಲ್ಲ ಹೆಚ್ಚಾಗಿ.
ಓಕೆ.
ಸೊ ನಮಗೆ ಟೂ ಟೈಪ್ಸ್ ಆಫ್ ಪೇಷಂಟ್ಸ್ ನಾವು ಕಾಣ್ತೀವಿ ನಮ್ಮಲ್ಲಿ. ಏನಂದರೆ ಒಂದು ಪ್ರೀ ಹೈಪರ್ಟೆನ್ಸಿವ್ ಅಂತ ಅಂದರೆ ಇನಿಷಿಯಲ್ ಸ್ಟೇಜಲ್ಲಿ ಇರ್ತಾರೆ. ಸೊ ಹೈಪರ್ಟೆನ್ಸಿವ್ ಅಂತ ಡಯಾಗ್ನೋಸ್ ಆಗಿರುತ್ತೆ ವೆರಿ ರೀಸೆಂಟ್ಲಿ. ಅವರು ನನಗೆ ಅಲೋಪತಿ ಮೆಡಿಸಿನ್ಸ್ ತಗೊಳಕ್ಕೆ ಇಷ್ಟ ಇಲ್ಲ, ನನಗೆ ಹಾಗೆ ಕ್ಯೂರ್ ಆಗಬೇಕು ಆಯುರ್ವೇದಿಕ್ ಇದರಲ್ಲಿ, ಅಥವಾ ನನಗೆ ನಾರ್ಮಲ್ ನನ್ನ ಲೈಫ್ ಸ್ಟೈಲ್ ಮಾಡಿಫೈ ಮಾಡ್ಕೊಂಡು ನಾನು ಕ್ಯೂರ್ ಮಾಡ್ಕೋಬೇಕು ಅಂತ ಹೇಳಿ ಬರೋರು ಒಂದು. ಇನ್ನೊಂದು ಪ್ರಿವೆಂಟಿವ್ ಆಸ್ಪೆಕ್ಟಲ್ಲಿ ಯೋಚನೆ ಮಾಡ್ತಾರೆ. ಯಾಕಂದರೆ ಈಗ ನಾನು ಇನ್ನೊಂದು ವಿಷಯದ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಹೈಪರ್ ಟೆನ್ಷನ್ ಅಂತ ಹೇಳಿದಾಗ ಹೇಳಿದೆ ನಾರ್ಮಲ್ ಇಷ್ಟಿರಬೇಕು, ಇದಕ್ಕಿಂತ ಜಾಸ್ತಿ ಆದರೆ ನೀವು ಮೆಡಿಕಲ್ ಇಂಟರ್ವೆನ್ಷನ್ ಖಂಡಿತವಾಗ್ಲೂ ತಗೋಬೇಕು ಅಂತ.
ಕರೆಕ್ಟ್
ಇನ್ನೊಂದು ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದ್ರೆ ರಿಸ್ಕ್ ಫ್ಯಾಕ್ಟರ್ಸ್. ರಿಸ್ಕ್ ಫ್ಯಾಕ್ಟರ್ಸ್ ಅಂದರೆ ಯಾರೆಲ್ಲ ಈ ಹೈಪರ್ ಟೆನ್ಷನ್ಗೆ ಒಳಗಾಗಬಹುದಾದಂಥ ವ್ಯಕ್ತಿಗಳು.
ಕರೆಕ್ಟ್. ಹೌದು.
ಒಂದು ಏಜ್ ಫ್ಯಾಕ್ಟರ್. ಏಜ್ ಫ್ಯಾಕ್ಟರ್ ಅಂತ ಹೇಳಿದಾಗ ಹಿಂದೆ ಎಲ್ಲ 50+ ನಂತರದಲ್ಲಿ ಬರ್ತಾ ಇತ್ತು, ಈಗೆಲ್ಲ we see 40+, 30+
ಏನು ಏಜ್ ನೀವು ಹೇಳಿದ್ರಲ್ಲ ಲಿಮಿಟೇಷನ್ಸ್ ಅಂತ, ಇಲ್ಲಿ ಲಿಮಿಟೇಷನ್ ಇಲ್ಲ.
ಇಲ್ಲ. ಈಗಿನ ಲೈಫ್ ಸ್ಟೈಲ್ ಇದ್ರಲ್ಲಿ ಖಂಡಿತವಾಗ್ಲೂ ಅದನ್ನು ಹೇಳಲಿಕ್ಕೆ ಆಗೋದೇ ಇಲ್ಲ.
ರೈಟ್.
ಒಂದು ಏಜ್ ಫ್ಯಾಕ್ಟರ್. ಇನ್ನೊಂದಂದ್ರೆ ಫ್ಯಾಮಿಲಿ ಹಿಸ್ಟ್ರಿ, ಪೇರೆಂಟ್ಸ್ಗಿತ್ತು, ಸೊ ನೆಕ್ಸ್ಟ್ ಹೆರಿಡಿಟ್ರಿ ಆಗಿ ಬರುವಂಥದ್ದು.
ಓಕೆ. ಹೆರಿಡಿಟ್ರಿ ಆಗಿ ಬರುವಂಥದ್ದು.
ಸೊ ಅವರು ಒಂದು ಗುಂಪಾಗ್ತಾರೆ. ಇನ್ನೊಂತಂದರೆ ಜೆಂಡರ್. ಜೆಂಡರ್ ಅಂದರೆ ಈಗ ಸರ್ವಸ ಮುಂಚೆ ಹೇಳ್ತಿದ್ವಿ, ಅಯ್ಯೋ ಮೇಲ್ಸಲ್ಲಿ ಜಾಸ್ತಿ ತುಂಬ ಆಲ್ಕೋಹಾಲ್ ಸ್ಮೋಕಿಂಗ್ ಮಾಡ್ತಾರೆ ಅಂತ. ಈಗ men and womens are both are at high risk.
ಆ ಈಕ್ವಾಲಿಟಿ ಅನ್ಕೊಂಡು ಎಲ್ಲಾದ್ರಲ್ಲೂ ಈಕ್ವಲ್ ಆಗೋಗಿದೆ.
ಖಂಡಿತ ಅದು ನಿಜ. ಸೊ ಹಾಗಾಗಿ ಜೆಂಡರ್ ತಗೊಂಡಾಗೆ ಬೋತ್ are Affected ಒಂದು.
right.
ಇನ್ನೂ ಒಂದು ಹೇಳೋದಾದರೆ ನಾವು ಫ್ಯಾಮಿಲಿ ಆಲ್ಕೋಹಾಲ್, ತುಂಬ ಆಲ್ಕೋಹಾಲ್, ಧೂಮಪಾನ ಮತ್ತು ಮದ್ಯಪಾನ ಸೇವನೆ ಮಾಡೋರಲ್ಲಿ ನಾವು ಅತಿ ಹೆಚ್ಚು ನೋಡ್ತೀವಿ. ಮತ್ತು ಡಯಾಬಿಟಿಸ್ ಆಲ್ರೆಡಿ ಇದ್ದವರಲ್ಲಿ very soon they are going to get this hypertension. So ಈ ಥರದಂಥ ಇನ್ನೂ ಹತ್ತು ಹಲವಾರು ರಿಸ್ಕ್ ಫ್ಯಾಕ್ಟರ್ಸ್ ಇದೆ.
Okay okay.
ಸೊ ಇವರೆಲ್ಲ ಬಹಳ ಬೇಗ, ನಾ ಆಗಲೇ ಹೇಳ್ದಂಗೆ ಒಂದು ಇನಿಷಿಯಲ್ ಪ್ರೀ ಹೈಪರ್ಟೆನ್ಸಿವ್ ಸ್ಟೇಜಲ್ಲಿದ್ದು ಬರೋರು ಒಂದು ಗುಂಪಾದರೆ, ಇನ್ನೊಂದು ಗುಂಪು ಏನಂದರೆ ಫ್ಯಾಮಿಲಿ ಹಿಸ್ಟ್ರಿ ಇದ್ದು ನಮಗೆ ಆ ಹೈಪರ್ ಟೆನ್ಷನ್ ಬಹಳ ಬೇಗ ಬರಬಾರ್ದು, ಪ್ರಿವೆಂಟಿವ್ ಆಸ್ಪೆಕ್ಟಲ್ಲಿ ಯೋಚನೆ ಮಾಡಿಕೊಂಡು ಬರೋರು ಮತ್ತೊಂದು ಗುಂಪಿನ ಜನ.
Preventive. ಓಕೆ, ಹಾಗಿದ್ರೆ ಈ ಎರಡು ರೀತಿಯ ಟೈಪ್ ಆಫ್ ಜನ ಬರ್ತಾರಲ್ವಾ ನಿಮಗೆ ಅಪ್ರೋಚ್ ಮಾಡಲಿಕ್ಕೆ, ಎರಡಕ್ಕೂ ಬೇರೆ ಬೇರೆ ರೀತಿಯಾದ ಚಿಕಿತ್ಸಾ ವಿಧಾನಗಳು ಹೇಳುತ್ತಾ ನ್ಯಾಚುರೋಪತಿ?
ಹಾಂ ಸರಿ, ಈಗ ನಾನು ಮೇನ್ ಸ್ಟ್ರೀಮಿಗೆ ಬರ್ತೀನಿ. ಮೇನ್ ಸ್ಟ್ರೀಮ್ ಅಂತಂದ್ರೆ ಸೆನ್ಸ್ ಏನು?
Yes please.
ಮ್ಯಾನೇಜ್ಮೆಂಟ್.
ಕರೆಕ್ಟ್.
ಅಧಿಕ ರಕ್ತದ ಒತ್ತಡದ ಯಾವ ರೀತಿ ಅದನ್ನು ಮ್ಯಾನೇಜ್ ಮಾಡಬೇಕು ಅಂತ ಹೇಳಿ.
Okay.
Management ಅಲ್ಲ, ನೀವು any Indian system of medicine ಅಥವಾ ಆಯುಷ್ ಅಂತ ಏನು ಹೇಳ್ತೀವಿ ನಾವು, ಆಯುರ್ವೇದ, ಯುನಾನಿ, ಹೋಮಿಯೋಪತಿ, Naturopathy, ಸಿದ್ಧ ಸಿಸ್ಟಮ್, ಸಿದ್ಧ ಮೆಡಿಸಿನ್ನು, ಯಾವುದಕ್ಕೆ ಹೋದರು, ಅಲೋಪತಿಗೆ ಹೋದ್ರೂ ಅವರು ಹೇಳುವಂಥ ಮೊದಲನೇ ಸ್ಟೆಪ್ಪೇ ಲೈಫ್ ಸ್ಟೈಲ್ ಮಾಡಿಫಿಕೇಷನ್.
Hmm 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 modification. <laughs>
ಜೀವನ ಶೈಲಿಯನ್ನು ನೀವು ಸ್ವಲ್ಪ ಬದಲಾಯಿಸ್ಕೊಳ್ಬೇಕು.
ಎಲ್ರಿಗೂ ಗೊತ್ತಿದ್ದು ಬಟ್ ಯಾರೂ ಮಾಡದೇ ಇರುವಂತಹ ಒಂದು ಕೆಲಸ ಇದು.
ಮಾಡದೆ ಯಾರೂ ಮಾಡಲ್ಲ ಅನ್ನೋದಕ್ಕಿಂತ ಒಂಚೂರು ಕೆಲವರು ಗೊತ್ತಿದ್ದು ಮಾಡಲ್ಲ, ಕೆಲವರು ಗೊತ್ತಿರಲ್ಲ, ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ಗೊತ್ತಿರಲ್ಲ, ಅದೊಂದು.
ಅದೇ ಅದೇ ಹೌದು.
ಸೊ ಎರಡನೇ ಸ್ಟೆಪ್ ಮ್ಯಾನೇಜ್ಮೆಂಟ್ ಅದು ಬಂದಾಗ ಫಾರ್ಮಕಾಲಜಿಕಲ್ ಥೆರಪಿ, ಅಂದರೆ ಆ ಸಿಸ್ಟಮ್ಗೆ ಅನುಗುಣವಾಗಿ ಅವ್ರವ್ರಿಗೆ ಆಯುರ್ವೇದದ ಅದರದಂಥ ಮೆಡಿಸಿನ್ಸ್ ಕೊಡ್ತಾರೆ, ಹೋಮಿಯೋಪತಿಲಿ ಅದರದಂಥ ಮೆಡಿಸಿನ್ಸ್ ಇರುತ್ತೆ, ಅಲೋಪತಿಲಿ already they'll give a English medicine.
ಹ್ಮ್ ಇರುತ್ತೆ. Correct.
So ನಮ್ಮಲ್ಲಿ ನ್ಯಾಚುರೋಪತಿಯಲ್ಲಿ ನಾವೇನು ಮಾಡ್ತೀವಿ, ಅವ್ರು ಫಸ್ಟ್ ಸ್ಟೆಪ್ಪಲ್ಲಿ ಏನು ಹೇಳ್ತಾರಲ್ಲ ನಾವು ಅದನ್ನು ಸ್ಟಾರ್ಟೇ ಮಾಡ್ತೀವಿ, ಲೈಫ್ ಸ್ಟೈಲ್ ಮಾಡಿಫಿಕೇಷನ್. ಸೊ ಈ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ನೇ ನಾವು ಮಾಡುವಂಥದ್ದು ಆ್ಯಕ್ಚುಲಿ. ಸೊ ಈ ಲೈಫ್ ಸ್ಟೈಲ್ ಮಾಡಿಫಿಕೇಷನಲ್ಲಿ ಏನೆಲ್ಲ ಬರುತ್ತೆ?
Yes please, we are very curious to know. <laughs>
Yes, the important thing actually.
ಹಾಂ.
So lifestyle modification ಮೊದಲಿಗೆ ಬರುವಂಥದ್ದೇ ಆ್ಯಕ್ಚುಲಿ ಫುಡ್. ಫುಡ್ ಅಂತ ಹೇಳೋದಕ್ಕಿಂತ ಮುಂಚೆ ವೆಯ್ಟ್ ರಿಡಕ್ಷನ್, ತೂಕವನ್ನು ಇಳಿಸಬೇಕು ಮೊದಲಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ರೆ ಮತ್ತೊಂದು ಫಾಸ್ಟಿಂಗ್, ವಾರಕ್ಕೆ ಒಂದಿನಾರು ಉಪವಾಸ ಇರುವಂಥ ಕ್ರಿಯೆ.
okay
ಸೊ ಅದು ಹೇಗಿರಬೇಕು ಅದು ನೆಕ್ಸ್ಟ್ ಸ್ಟೆಪ್ ಹೇಳ್ತೀನಿ.
okay. Yes please.
ಇನ್ನೊಂದು ಡ್ಯಾಶ್ ಡಯಟ್ ಅಂತ ಹೇಳಿ ಹೇಳ್ತೀವಿ. DASH diet in the sense dietary approach to stop hypertension ಅಂತ ಹೇಳಿ.
Oh
ಅಲೋಪತಿಕ್ ಮೆಡಿಸಿನ್ ಅವರು they take this DASH, they advise this DASH diet actually.
okay. This is particularly typically for hypertension.
ಒಂದು Hypertension Dash diet ಒಂದು ನಾ ಹೇಳ್ದಂಗೆ ವೆಯ್ಟ್ ರಿಡಕ್ಷನ್ನು, ಫಾಸ್ಟಿಂಗ್ ಮತ್ತು DASH diet, walking.
Okay, DASH diet. Okay. Food, ಹಾಂ, fasting.
Walking is very very important.
Okay.
Walking, exercise,
Physical activity.
physical activity overall. ಆಹಾರ ವಿಹಾರ, ಇನ್ನೂ Simple ಆಗಿ ಹೇಳೋದಾದರೆ ಯಾವ ರೀತಿಯಾದ ಆಹಾರ ಸೇವನೆ ಬೇಕು ಮತ್ತು ವಿಹಾರ in the sense physical activity ಹೇಗಿರಬೇಕು.
Exactly. <laughs> Right right.
A good sleep must.
Okay, how do you define good sleep? Because this has got so many definitions.
Yes,
ಕೆಲವುದು standard 8 hours ಅಂತಾರೆ, ಆ ಥರ ಏನಿಲ್ಲ, ನಮಗೆ ನಿದ್ದೆ ಬಂದು ಎಚ್ಚರ ಆಗೋ ತನಕ is a good sleep ಅಂತಾರೆ. So there are too many definitions to it. What is your approach towards it?
good sleep ಅಂತ ಹೇಳಿದಾಗ ಒಂದು ಸ್ಟ್ರೆಚ್ಚಲ್ಲಿ ಒಬ್ಬ ಮನುಷ್ಯ ಮಲಗಿ ವಿತೌಟ್ ಎನಿ ಡಿಸ್ಟರ್ಬೆನ್ಸ್ ಎಲ್ಲಿ ಎಷ್ಟೋ ತನಕ ಅವನಿಗೆ ಮಲಗಲಿಕ್ಕೆ ಸಾಧ್ಯ. So that is said to be a good sleep actually without any disturbance.
Okay.
So ಮಧ್ಯ good and hours if you take, obviously ಒಬ್ಬ ಹೆಲ್ದಿ ಇಂಡಿವಿಜುವಲ್ಗೆ ಬೇಕಾದಂಥ ಸ್ಲೀಪ್ ಬಂದು it's 8 hours. He has to sleep 8 hours.
That's okay.
8 hours ಅವ್ರು ನಿದ್ದೆ ರೆಸ್ಟಿಗೆ ತಗೊಳ್ಳೇಬೇಕು. Cardiologist also prefer this sleep for 8 hours actually.
Okay okay.
It is very important actually. 8 hours sleep ಮನುಷ್ಯನಿಗೆ ಬಹಳ ಅತ್ಯವಶ್ಯಕ ಅಂತಲೇ ಹೇಳ್ಬೋದು.
Hmm hmm hmm.